ಬಂದಿದ್ದೆ. ಸೊ ನಾಗೇಶ್ ಸರ್ ಒಂದು ಫೈವ್ ಮಿನಿಟ್ಸ್ ಮೇಡಮ್ ಈ ಕಾರ್ಯಕ್ರಮಕ್ಕೆ ಹೋಗಿ ಬಂದ್ಬಿಡೋಣ ಅಂತ ಕರ್ಕೊಂಡ್ಬಂದ್ರು. ಅಲ್ಲೂ ಸಣ್ಣ ಮಕ್ಕಳು ಏನೇ ಮಾಡೋದು ಚಂದ, ಅದರಲ್ಲೂ ನಿಮ್ಮ ಪ್ರತಿಭೆಯನ್ನ ವ್ಯಕ್ತಪಡಿಸುವಂತ ಒಂದು ಆ, ಶಿಬಿರದಲ್ಲಿ ನಾನು ಭಾಗಿಯಾಗಿರೋದು ನನಗೆ ಬಹಳ ಖುಷಿ ತಂದಿದೆ. ಈ ದಿನ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯನ್ನ, ಟಿ ನರಸೀಪುರ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯನ್ನ ಆಯೋಜಿಸಿದ್ದೀರಿ. ಆ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಶಾಲೆಯವರೆಗೆ ವಿದ್ಯಾರ್ಥಿಗಳು, ಆಯ್ದ ವಿದ್ಯಾರ್ಥಿಗಳು ಇಲ್ಲಿ ಭಾಗವಹಿಸಿದ್ದಾರೆ ಅಂತ ನನಗೆ ಹೇಳಿದ್ರು. ಸೊ ಮೊದಲನೇದಾಗಿ ಪುಟಾಣಿಗಳೇ, ನೀವು ಈಗ ಶಾಲೆಯಲ್ಲಿ ಆಯ್ಕೆಯಾಗಿ ಬಂದಿದ್ದೀರಿ ಅಂದ್ರೆ ನೀವು ಗೆದ್ದ ಹಾಗೆ. ಶಾಲೆಯಲ್ಲಿ ಸದಾ ಓದು, ಓದಿನ ಜೊತೆ ಆ, ಒಂದಷ್ಟು ಪಠ್ಯೇತರ ಚಟುವಟಿಕೆಗಳು ಇದ್ರಷ್ಟೇ ಮಕ್ಕಳ ಸ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಇದು ಬಹಳ ಮುಖ್ಯ. ಯಾಕಂದ್ರೆ ಕಲೆ ಒಂದು ದೈವಿ ದತ್ತ. ಎಲ್ಲರೂ ಅದ್ಭುತವಾದ ಚಿತ್ರಕಾರರಾಗ್ಲಿಕ್ಕೆ ಸಾಧ್ಯ ಇಲ್ಲ, ಹಾಗೆ ಒ- ಒಳ್ಳೆಯ ನೃತ್ಯಪಟು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಂತ ಕಲೆಯನ್ನ ಒಂದು ಆ, ಅಭಿವ್ಯಕ್ತಿಗೊಳಿಸುವಂತ ಒಂದು ವೇದಿಕೆಯನ್ನ ಈ ದಿನ ಕಲ್ಪಿಸಿದ್ದಾರೆ. ಎಲ್ಲರೂ ತಮ್ಮಲ್ಲಿರುವ ಕಲೆಯನ್ನ ಇವತ್ತು ಪ್ರದರ್ಶಿಸ್ತೀರಿ. ಗೆಲ್ಲಿ ಗೆಲ್ಲದೆ ಇರಲಿ ವಿದ್ಯಾರ್ಥಿಗಳೇ, ಆ, ನೀವು ಭಾಗವಹಿಸಿ ಭಾಗವಹಿಸುವಂಥದ್ದು ಬಹಳ ದೊಡ್ಡದು. ಹಾಗಾಗಿ ಬಾ ಈಗ ಮೊದಲನೇದಾಗಿ ನೃತ್ಯ ಮಾಡೋ ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ನೋಡ್ತಾ ಇದ್ದೆ. ಅಲ್ಲಿವರೆಗೂ ಗಲಾಟೆ ಮಾಡ್ತಿದ್ದಂತ ಮಕ್ಕಳು ಈಗ ಬಾ ಮಾತು ಕೇಳಕ್ಕೂ ಗಲಾಟೆನೇ ಇರುತ್ತೆ ನಿಮ್ದು. ಅದೇ ಇಲ್ಲೊಂದು ಹಾಡು ಅಥವಾ ಒಂದು ಆ, ನೃತ್ಯ ಅಂದ ತಕ್ಷಣ ನಿಮ್ಮ ಮನ್ಸು ಕಣ್ಣು ಎಲ್ಲ ಚುರುಕಾಗೋಗುತ್ತೆ. ಹಾಗಾಗಿ ಆ, ಈ ಪಠ್ಯೇತರ ಚಟುವಟಿಕೆಗಳು ತುಂಬಾ ಮುಖ್ಯ. ನಿಮ್ಮಲ್ಲಿ ಸದಾ ಓದು ಬರೆ ಅನ್ನೋದು ಕಷ್ಟ ಅನ್ಸುತ್ತೆ, ಒಂದು ಬ್ರೇಕ್ ಬೇಕು ಅನ್ಸುತ್ತೆ ಅಲ್ವಾ? ಹಾಗಾಗಿ ಇದೊಂದು ಒಳ್ಳೆ ಸಂದರ್ಭ. ನಿಮ್ಮಲ್ಲಿ ಏನಿದೆ, ನೀವು ಭಾಷಣ ಒಳ್ಳೆ ಭಾಷಣ ಮಾಡ್ತೀರಾ, ಒಳ್ಳೆ ಬರವಣಿಗೆಕಾರರ, ಒಳ್ಳೆ ರೀತಿಯಲ್ಲಿ ಕತೆ ಬರೀತೀರಾ, ಅಥವಾ ಕ್ಲೇ ವರ್ಕ್ಗಳು ಮಾಡೋದ್ರಲ್ಲಿ ಸಿದ್ಧಹಸ್ತರ, ನೃತ್ಯ ಚೆನ್ನಾಗಿ ಮಾಡ್ತೀರಾ, ಹಾಡು ಚೆನ್ನಾಗಿ ಹೇಳ್ತೀರಾ, ಎಲ್ಲದಕ್ಕೂ ಒಂದು ವೇದಿಕೆ ಆಯ್ತಾ? ನಿಮ್ಗೆ ಏನ್ ಗೊತ್ತು ಧೈರ್ಯವಾಗಿ ನಿಮ್ಮ ಹಿಂದೆ ನಿಮ್ಮ ಪೋಷಕರು, ಅದರಲ್ಲೂ ಮುಖ್ಯವಾಗಿ ನಿಮ್ಮ ಶಿಕ್ಷಕರು ನಿಂತಿರ್ತಾರೆ. ನಾನು ಈಗ ಎರಡು ನೃತ್ಯ ಮಾಡ್ಬೇಕಾದ್ರೆ ನೋಡ್ತಾ ಇದ್ದೆ, ತಯಾರಿ ಮಾಡಿರುವಂತ ಶಿಕ್ಷಕರು ಅವರನ್ನೇ ಗಮನಿಸ್ತಿದ್ರು. ಅಂದ್ರೆ ಅಷ್ಟು ತೊಡ್ಕೊಂಡಿರ್ತಾರೆ. ಹೇಗ್ ಪಾಠ ಮಾಡ್ತೀವೋ ಹಾಗೆ ಈ ತರ ಕಾರ್ಯಕ್ರಮಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ಭಾಗವಹಿಸಿ ಬಹುಮಾನವನ್ನ ಗೆಲ್ಲಿ ಎಲ್ಲರ ಮುಂದೆ ಒಂದು ಪ್ರಶಂಸೆಯನ್ನ ಗಳಿಸ್ಲಿ ಅನ್ನೋದು ಎಲ್ಲ ಶಿಕ್ಷಕರು ಹಾಗೂ ಪೋಷಕರ ಆಸೆ ಆಗಿರುತ್ತೆ. ಹಾಗಾಗಿ ಮಕ್ಕಳ ಭಾಗವಹಿಸೋದು ಬಹಳ ಮುಖ್ಯ. ನನ್ಗೆ ಬಹುಮಾನ ಬರ್ಲಿಲ್ಲ ಅನ್ನೋ ಬೇಸರ ಮಾಡ್ಕೋಬೇಡಿ. ಬಹುಮಾನ ಬಂದ ತಕ್ಷಣ ನಾನು ಬಹಳ ಮೇಲು ಅನ್ನುವಂಥದ್ದು ಬೇಡ, ಆಯ್ತಾ? ಬಹುಮಾನ ಬಂದವರು ಇನ್ನೂ ಒಳ್ಳೆ ತಯಾರಿ ಮಾಡ್ಕೊಳ್ಳಿ. ನಿಮ್ ಮುಂದಿನ ಹಂತದ ಪ್ರತಿಭಾ ಕಾರಂಜಿ ಇರುತ್ತೆ, ಹೌದಲ್ವಾ? ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಇರುತ್ತೆ, ಅದಾದ ನಂತರ ರಾಜ್ಯ ಮಟ್ಟದ್ದು ಇರುತ್ತೆ, ಆಯ್ತಾ? ಸೊ ಬಹುಮಾನದ ಮೊತ್ತ ಅಥವಾ ಆ, ಯಾವ ರೀತಿ ಅದು ಕೊಡ್ತಾರೆ ಅನ್ನೋದಕ್ಕಿಂತ ನೀವು ಗೆಲ್ಲೋದು ಮೊದಲು, ಆ, ದ್ವಿ- ಆ, ಎರಡನೇ ಅಥವಾ ಮೂರನೇ ಸ್ಥಾನ, ಆ ಸ್ಥಾನಕ್ಕಿಂತ ನೀವು ಗೆಲ್ಲೋದು ಬಹಳ ಮುಖ್ಯ ಮಕ್ಕಳ. ಹಾಗಾಗಿ ಆಲ್ the best. ಈಗ ಆಲ್ರೆಡಿ ಸಮಯ ಆಗಿದೆ.
ಮನುಷ್ಯನಿಗೆ ಕೇವಲ ಓದು ಬರಹ ಅಷ್ಟೇ ಅಲ್ಲ, ಅವನಲ್ಲಿರುವ ಎಲ್ಲ ಸುಪ್ತ ಪ್ರತಿಭೆಗಳನ್ನು ಹೊರ ಹೊರ ಹಾಕ್ಲಿಕ್ಕೆ ಒಂದು ವೇದಿಕೆಯಾಗಿ ಇಲಾಖೆ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಗಳನ್ನು ಆಯೋಜಿಸಿರುವಂತದ್ದು. ಹಾಗಾಗಿ ತಾವೆಲ್ಲರೂ ಇಲ್ಲಿ.
ನಿಮ್ಮ ಮಗ ಮಾಡಿರೋದಾ?
ಅಲ್ಲ, ಅದು ಆ ಪ್ರತಿಭೆಯನ್ನ ಹೊರ ಹೆಕ್ಕುವಂತ ಕೆಲಸವನ್ನ ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಗುರುತಿಸಿ ಕ್ಲಸ್ಟರ್ ಹಂತದ ವಿದ್ಯಾರ್ಥಿಗಳನ್ನ ತಾಲೂಕು ಮತ್ತು ಜಿಲ್ಲೆ, ರಾಜ್ಯ ಹಂತಕ್ಕೆ ಕೊಂಡೊಯ್ತಕ್ಕಂಥ ಶಿಕ್ಷಕರನ್ನ ಸ್ಮರಿಸ್ಕೊಳ್ತಾ, ಯಾಕೆಂದ್ರೆ ಒಂದು ಹಳ್ಳಿ ಪ್ರತಿಭೆ. ಎಲ್ಲ ಟಿವಿ ನೋಡ್ತಿದ್ದೀರಾ? ಬಿಗ್ ಬಾಸ್ ನೋಡ್ತಾ ಇದ್ದೀರಾ? ಹಳ್ಳಿಯ ಗಿಲ್ಲಿ ಬೆಂಗಳೂರಲ್ಲಿ ಯಾವ ರೀತಿ ಮಿಂಚ್ತಾ ಇದ್ದಾನೆ ಅಂತ ಅಲ್ಲ. ಅದಕ್ಕೆ ನಿಮ್ಮ ಪ್ರತಿಭೆ, ಒಂದು ಕುರಿ ಕಾಯುವ ಹನುಮಂತ ಹನುಮ ಇವತ್ತು ಅಂಬಾಸಿಡರ್ ಆಗ್ತಾನೆ ಅಂತಂದ್ರೆ ಆ ಹಳ್ಳಿಯ ಪ್ರತಿಭೆಯನ್ನ ಗುರುತಿಸಕ್ಕಂಥದ್ದು, ಆ ಮಕ್ಕಳಿಗೆ ಅವಕಾಶ ಕೊಟ್ಟಂತ ಸಂದರ್ಭದಲ್ಲಿ ಎಲ್ ಬೇಕಾದ್ರೂ ಮಿಂಚ್ತೇವೆ. ಮತ್ತೆ ನಮ್ಮ ತಾಲೂಕಿನಿಂದ ಕೂಡ ಅನೇಕ ವಿದ್ಯಾರ್ಥಿಗಳು ರಾಜ್ಯ ಹಂತಕ್ಕೆ ಹೋಗಿದ್ದಾರೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಕೂಡ ಹೋಗಿರ್ತಕ್ಕಂಥದ್ದನ್ನ ಈ ದಿನ ನಾವು ಸ್ಮರಿಸ್ಕೋಬೇಕಾಗ್ತದೆ. ಮುಸ್ಲಿನ ಕೊಪ್ಪಲಿನ ಕಷ್ಟದಲ್ಲಿ ಇರ್ತಕ್ಕಂಥ ಒಬ್ಬ ಚಿತ್ರಕಲಾ ಶಿಕ್ಷಕರು ಆ ವಿದ್ಯಾರ್ಥಿಯನ್ನ ರಾಷ್ಟ್ರ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ಅಂತಂದ್ರೆ ನಾವೆಲ್ಲರೂ ಮೆಚ್ಚುವಂತ ಕೆಲಸ. ಅದಕ್ಕೆ ಈ ತಾಲೂಕಿಗೆ ಗೌರವ ತರುವಂತ ಕೆಲಸ. ಈ ಭಾಗದ ಇಲ್ಲಿರ್ತಕ್ಕಂಥ ಶಿಕ್ಷಕರು ಪೋಷಕರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಆ ವಿದ್ಯಾರ್ಥಿ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಯಲ್ಲೂ ಕೂಡ ಅನೇಕ ಅವಕಾಶಗಳಿರ್ತವೆ. Tendulkar S L C fail, ಆದ್ರೆ ಇಡೀ ಪ್ರಪಂಚವೇ ನೋಡುವಂತ ಒಬ್ಬ ಕ್ರಿಕೆಟ್ ಆಟಗಾರರಾದ್ರು. ಆದ್ರಿಂದ ತಾವೆಲ್ಲರೂ ಕೂಡ ತಮ್ಮ ಪ್ರತಿಭೆಯನ್ನು ಅನಾವರಣಗೊಳಿಸಿ ಈ ತಾಲೂಕಿಗೆ ಒಳ್ಳೆ ಕೀರ್ತಿಯನ್ನ ತರಲಿ ಅಂತ, ಮತ್ತೆ ತೀರ್ಪುಗಾರರಲ್ಲಿ ಒಂದು ಮನವಿ, ನಮ್ಮ ಮಕ್ಕಳ ಹತ್ರ ಎಲ್ಲರೂ ನಮ್ಮವರೇ ಎಂದು ವಾದಿಸಿ ತೀರ್ಪನ್ನ ಅಂಶಕ್ಷೀರ ನ್ಯಾಯದಂತೆ ನೀಡಿ ಮಕ್ಕಳಿಗೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ ಸಿ ಆರ್ ಪಿ ಮತ್ತು ಇಲಾಖೆ ಮತ್ತು ಆಯೋಜಕರಿಗೆ ವಂದಿಸ್ತಾ.